ಹಲೋ ನಮಸ್ತೆ ಕರ್ನಾಟಕ ಫ್ರೆಂಡ್ಸ್. ಏನಪ್ಪಾ ಅಂತಂದ್ರೆ ಬಿಗ್ ಬಾಸ್ ಸೀಸನ್ ಒನ್ ಇಂದ ಲೆವೆನ್ ವರೆಗೂ, ಇನ್ನೇನು ಲೆವೆನ್ ಬರಬೇಕು, ಟೆನ್ ವರೆಗೂ ಅಂತೂ ಕಂಪ್ಲೀಟ್ ಆಗಿದೆ ಅಂತಾನೆ ಹೇಳ್ಬೋದು. ಯಾರೆಲ್ಲ ಏನೇನ್ ಕೆಲಸ ಮಾಡ್ತಿದ್ರೆ ಬಿಗ್ ಬಾಸ್ ಬಂದ್ಮೇಲೆ ಸೂಪರ್ ಸ್ಟಾರ್ ಆಗ್ತಾರೆ, ಆ, ಒಂದು ಒಳ್ಳೆ ನೇಮ್ ಬರುತ್ತೆ, ಒಳ್ಳೆ ಫೇಮ್ ಬರುತ್ತೆ, ನಾವು ಕೂಡ ಒಂದು ಹೀರೋಗಳಾಗ್ಬೋದು ಅನ್ಕೊಂಡು ಬಿಗ್ ಬಾಸ್ಗೆ ಹೋಗಿರೋರು ತುಂಬಾ ಜನ ಇರ್ತಾರೆ ಅಂತಾನೆ ಹೇಳ್ಬೋದು. ಬಟ್ ಆದ್ರೆ ಅಲ್ಲಿ ಏನಪ್ಪಾ ಆಗ್ತಿದೆ ಅಂದ್ರೆ ಬಿಗ್ ಬಾಸ್ಗೆ ಹೋಗಿ ಬಂದ್ರೆ ಯಾರು ಕೂಡ ಒಂದು ಫೇಮಲ್ಲೇ ಇರಲ್ಲ. ಆಲ್ರೆಡಿ ಫೇಮಲ್ಲಿ ಇರೋರು ಕೂಡ ಒಂದು ಆ ಒಂದು ಫೇಮ್ ಅವ್ರನ್ನ ಕಳ್ಕೊಂಡ್ಬಿಡ್ತಾರೆ ಅಂತಾನೆ ಹೇಳ್ಬೋದು. ಹಾಗಾಗಿ ಸೀಸನ್ ಒನ್ ಅಲ್ಲಿ ಯಾರ್ಯಾರು ಇದ್ರು ಅಂತಂದ್ರೆ, ಅಂದ್ರೆ ಯಾರ್ಯಾರೆಲ್ಲ ಫೈನಲ್ ಬಂದಿದ್ರು ಅಂತಂದ್ರೆ ಆ, ನಮ್ಮ ಅರುಣ್ ಸಾಗರ್ ಅವ್ರು ಇದ್ರು ಸೀಸನ್ ಒನ್ ಅಲ್ಲಿ, ಮತ್ತೆ ಆ, ವಿಜಯ್ ರಾಘವೇಂದ್ರ ಅವರು ಇದ್ರು. Season one winner Vijay Raghavendra ಅವರು ಆಗಿದ್ರು ಅಂತಾನೆ ಹೇಳ್ಬೋದು. ಬಿಫೋರ್ ಅವ್ರದ್ದು ಒಂದು ಸಿಕ್ಕಾಪಟ್ಟೆ ಒಂದು ಮೂವಿ ಆಯ್ತು, ಅದು ಇದ್ರ ಅಂತ ಬ್ಯುಸಿ ಆಗಿದ್ರು ಯಾರು ವಿಜಯ್ ರಾಘವೇಂದ್ರ ಅವರು. ಬಿಗ್ ಬಾಸ್ ವಿನ್ ಆದ್ಮೇಲೆ ಸ್ವಲ್ಪ ಬ್ಯುಸಿ ಆದ್ರು, ಆಫ್ಟರ್ that ಅವರು ಕಾಣಿಸ್ಕೊಳ್ತಾನೆ ಇರ್ಲಿಲ್ಲ ಅಂತಾನೆ ಹೇಳ್ಬೋದು. ಹಾಗಾಗಿ ಇಲ್ಲಿ ಏನಪ್ಪಾ ಆಗಿತ್ತು ಅಂತಂದ್ರೆ ಫೇಮ್ ಅವರಿಗೆ ಬಂತು, ಬಟ್ ಏನಂತಂದ್ರೆ ಅಷ್ಟೊಂದು ಆ, ಅದು ಬಿಗ್ ಬಾಸ್ ಬಂದ್ಮೇಲೆ ಅದು ಒಂದು ಹೆಸರು ಏನ್ ಬಂತು ಬಿಗ್ ಬಾಸ್ ಅಷ್ಟೇ, ಅಲ್ಲಿಗೆ ಸ್ಟಾಪ್ ಅದು. ಹಾಗಾಗಿ ಅವರು ಫೇಮ್ ಏನು ಬರ್ಲಿಲ್ಲ ಅಂತಾನೆ ಹೇಳ್ಬೋದು. ಸುಮಾರು ಮೂವಿಗಳು ಕೂಡ ಮಾಡಿದ್ರು, ಎಲ್ಲ ಮೂವಿನೂ ಆಲ್ಮೋಸ್ಟ್ ಅಷ್ಟೊಂದು ಓಡ್ಲಿಲ್ಲ ಅಂತಾನೆ ಹೇಳ್ಬೋದು ವಿಜಯ್ ಅವ್ರದ್ದು. ಹಾಗೆ ಅರುಣ್ ಸಾಗರ್ ಅವರು ಆ ಒಂದು ಸೀಸನ್ ಅಲ್ಲಿ ಸಿಕ್ಕಾಪಟ್ಟೆ ಒಂದು ಕಾಮಿಡಿ ಮಾಡ್ಕೊಂಡಿದ್ರ ಅಂತಾನೆ ಹೇಳ್ಬೋದು. ಯಾಕಪ್ಪ ಅಂತಂದ್ರೆ ಹಿಂದಿಯಲ್ಲಿ ಆದ್ಮೇಲೆ ಸೆಕೆಂಡ್ ಬಂದಿರೋದು ನಮ್ಮ ಕನ್ನಡದ ಬಿಗ್ ಬಾಸ್ ಕನ್ನಡದಲ್ಲಿ ಅಂತಾನೆ ಹೇಳ್ಬೋದು. ಆಮೇಲೆ ತ- ಆಮೇಲೆ ತೆಲುಗು ಮತ್ತೆ ತಮಿಳಲ್ಲಿ ಬಂತು. ಹಾಗಾಗಿ ಕನ್ನಡದ ಸೆಕೆಂಡ್ ಬಂದಿರೋದ್ರಿಂದ ಸಿಕ್ಕಾಪಟ್ಟೆ ಜನ ಅದಕ್ಕೊಂದು ಪ್ರೀತಿ ಕೊಟ್ರು ಅಂತಾನೆ ಹೇಳ್ಬೋದು. ಅಂದ್ರೆ ಕನ್ನಡ ಬಿಗ್ ಬಾಸ್ ಹೇಗಿರುತ್ತೆ ಏನಿರುತ್ತೆ ಅನ್ಕೊಂಡು, ಆ ಒಂದು ಹೇಗೆ ಸ್ಟಾರ್ಟ್ ಆಗುತ್ತೆ ಅನ್ಕೊಂಡು ಕಾಯ್ತಾ ಇದ್ರು ಅಂತಾನೆ ಹೇಳ್ಬೋದು. ಹಾಗಾಗಿ ಸೀಸನ್ ಒನ್ನು ಸಿಕ್ಕಾಪಟ್ಟೆ ಚೆನ್ನಾಗಿ ಮೂಡಿ ಬಂತು. ಹಾಗೆ ಆ, ಸುದೀಪ್ ಅವರು ಕೂಡ ಒಂದು ಸಖತ್ತಾಗಿ ನಡೆಸ್ಕೊಳ್ತಾರೆ ಅಂತಾನೆ ಹೇಳ್ಬೋದು. ಫಸ್ಟ್ ಸೀಸನ್ನು ಅದು ಒಂದು ಎಂಟರ್ಟೈನ್ಮೆಂಟ್ ಆಗಿತ್ತು ಅಂತಾನೆ ಹೇಳ್ಬೋದು ಸೀಸನ್ ಒನ್ನು. ಸೀಸನ್ ಟೂ ಬಂದ್ಬಿಟ್ಟು ಆ, ಅಕುಲ್ ಬಾಲಾಜಿ ಅವರು ವಿನ್ ಆಗ್ತಾರೆ. ಅಲ್ಲಿ ಬಂದ್ಬಿಟ್ಟು ಸೃಜನ್ ಲೋಕೇಶ್ ಅವರು ಸೆಕೆಂಡ್ ಆಗ್ತಾರೆ ಅಂತಾನೆ ಹೇಳ್ಬೋದು. ಅಲ್ಲಿ ಏನಕ್ಕಪ್ಪ ಅಂತಂದ್ರೆ ಆ ಆ ಒಂದು ಸೀಸನ್ ಕೂಡ ಸಿಕ್ಕಾಪಟ್ಟೆ ಒಂದು ಫನ್ ಆಗಿರುತ್ತೆ, ಮತ್ತೆ ಫೈಟ್ ಕೂಡ ಜಾಸ್ತಿ ಇರುತ್ತೆ ಅಂತಾನೆ ಹೇಳ್ಬೋದು. ಯಾರಾದ್ರಲ್ಲಿ ಶ್ವೇತಾ ಚೆಂಗಪ್ಪ ಕೂಡ ಇರ್ತಾರೆ, ಮತ್ತೆ ಇನ್ನು ಸುಮಾರು ಜನ ಇರ್ತಾರೆ. ಆ, ಹಾಗಾಗಿ ಇಲ್ಲಿ ಕೂಡ ಆ, ಸೃಜನ್ ಲೋಕೇಶ್ ಅವರು ಕೆಲವೊಂದು ಆ, ಏನ್ ಹೇಳ್ಬೋದು, ಕಾಮಿಡಿ ಕಾಮಿಡಿ ಒಂದು ಅವ್ರದ್ದೊಂದು ಏನೋ ಒಂದು ಕಾಮಿಡಿ ಮಾಡ್ತಾ ಇದ್ರು, ಆ ಥರ ಒಂದು ಮಾಡ್ಕೊಂಡಿದ್ದವರು ಬಿಗ್ ಬಾಸಿಗೆ ಬಂದ್ಮೇಲೆ ಆಫ್ಟರ್ ಅವ್ರಿಗೆ ಏನಾಯ್ತು, ಅವ್ರಿಗೂ ಅವ್ರಿಗೂ ಕೂಡ ಅಷ್ಟೊಂದು ನೇಮ್ ಬರಲಿಲ್ಲ ಅಂತಾನೆ ಹೇಳ್ಬೋದು. ಅಕುಲ್ ಬಾಲಾಜಿ ಅವರು ಸುಮಾರು ಒಂದು ರಿಯಾಲಿಟಿ ಶೋಗಳನ್ನ ನಡೆಸ್ತಾ ಇದ್ರು ಬಿಫೋರು. ಅದಾದ್ಮೇಲೆ ಮತ್ತೆ ಅದೇ ತರ ಮಾಡಿದ್ರು. ಆಮೇಲೆ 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 ಆ, ಕಾಣೆ ಆದ್ರು ಅಂತಾನೆ ಹೇಳ್ಬೋದು. ಇವಾಗ ಮತ್ತೆ ಅವರು ಜೀ ಕನ್ನಡ ಅದು ಇದು ಅನ್ಕೊಂಡು ಒಂದು ಹೋಸ್ಟ್ ಆಗಿ ಮತ್ತೆ ರಿಟರ್ನ್ ಬಂದಿದ್ದಾರೆ ಯಾರು ಆ, ಬ- ಆ, ಅಕುಲ್ ಅವರು ಅಂತಾನೆ ಹೇಳ್ಬೋದು. ಸೀಸನ್ ತ್ರೀ ಅಲ್ಲಿ ಬಂದ್ಬಿಟ್ಟು ಶ್ರುತಿ ಮತ್ತೆ ಚಂದನ್ ಅಂತ ಇದ್ರು.
ಇಲ್ಲಿ ಬಂದ್ಬಿಟ್ಟು ಚಂದನ್ ವಿನ್ ಆಗ್ಬೇಕಾಗಿತ್ತು, ಬಟ್ ಶ್ರುತಿ ಅವ್ರಿಗೆ ವಿನ್ ಆಗಿದ್ದು ಅಂತಾನೆ ಒಂದು ಕಾಂಟ್ರವರ್ಸಿ ಕ್ರಿಯೇಟ್ ಆಗಿತ್ತು ಆಫ್ಟರ್ that big boss ಆದ್ಮೇಲೆ. ಆ ಒಂದು ಸೀಸನ್ ಕೂಡ ಸಿಕ್ಕಾಪಟ್ಟೆ ಒಂದು ಆ, ಚೆನ್ನಾಗೇ ಬಂತು. ಮತ್ತೆ ಇನ್ನೊಂದು ಏನಪ್ಪಾ ಅಂತಂದ್ರೆ ಆ ಒಂದು ಸೀಸನ್ ಅಲ್ಲಿ ಒಬ್ರು ಲೇಡಿ ವಿನ್ ಆದ್ರು ಅಂತಾನೆ ಹೇಳ್ಬೋದು. ಯಾಕಪ್ಪ ಅಂತಂದ್ರೆ ಎಲ್ಲ ಸೀಸನ್ ಅಲ್ಲೂ ಒಂದು ಆ, ಅನ್ಕೊಳ್ತಾರೆ ಒಂದು ಹುಡುಗಿ ವಿನ್ ಆಗ್ಬೇಕು ವಿನ್ ಆಗ್ಬೇಕು ಅಂತ, ಬಟ್ ಇಲ್ಲಿವರೆಗೂ ಅದು ಆಗ್ಲಿಲ್ಲ. ಹಾಗಾಗಿ ಸೀಸನ್ ತ್ರೀ ಶ್ರುತಿ ಅವರು ವಿನ್ ಆದ್ರು. ವಿನ್ ಆದ್ಮೇಲೆ ಕೂಡ ಅದು ಒಂದು ಸ್ವಲ್ಪ ಏನ್ ಹೇಳ್ಬೋದು, ಕಾಂಟ್ರವರ್ಸಿ ಕೂಡ ಆಯ್ತು ಅಂತಾನೆ ಹೇಳ್ಬೋದು. ಶ್ರುತಿ ಅವರು ಮೂವಿ ಮತ್ತೆ ಆ, ಅದು ಇದು ಅಂತ ಮಾಡ್ಕೊಂಡಿದ್ರು. ಬಿಗ್ ಬಾಸ್ ಹೋಗಿ ಬಂದ್ಮೇಲೆ ಅವರು ಕೂಡ ಸೈಲೆಂಟ್ ಆದ್ರ ಅಂತಾನೆ ಹೇಳ್ಬೋದು. ಆ, ಅದು ಆದ್ಮೇಲೆ ಅವ್ರಿಗೆ ಬಿಗ್ ಬಾಸ್ ಇಂದ ಏನು ಒಂದು ಬಿಗ್ ಬಾಸ್ ಶ್ರುತಿ ಅಂತ ಒಂದು ಹೆಸರು ಪಟ್ಟ ಬಂತು. ಮತ್ತೆ ಬಿಗ್ ಬಾಸ್ ಅಲ್ಲಿ ಫಸ್ಟ್ ಟೈಮ್ ಒಬ್ರು ಲೇಡೀಸ್ ವಿನ್ ಆಗಿದ್ದಾರೆ ಅಂತ ಬಂತು ಹೊರತಾಗಿ ಅವ್ರಿಗೂ ಕೂಡ ಅಷ್ಟೊಂದು ಒಂದು ಸೂಪರ್ ಸ್ಟಾರ್ ಸಿಗ್ಲಿಲ್ಲ ಅಂತಾನೆ ಹೇಳ್ಬೋದು. ಅಂದ್ರೆ ಸೀಸನ್ ಫೋರ್ ಒಂದು ಸಿಕ್ಕಾಪಟ್ಟೆ ಹೈಪ್ ಇಂದಾನೆ ಸ್ಟಾರ್ಟ್ ಆಯ್ತು ಅಂತಾನೆ ಹೇಳ್ಬೋದು. ಯಾಕಪ್ಪ ಅಂತಂದ್ರೆ ಸೀಸನ್ ಫೋರ್ ಅದಕ್ಕಿಂತ ಮುಂಚೆ ಸೀಸನ್ ತ್ರೀ ಒಂದು ಹೇಳ್ಬೇಕು ಅಂತಂದ್ರೆ ಹುಚ್ಚ ವೆಂಕಟ್ ಇದ್ರು. ಹಾಗಾಗಿ ಸೀಸನ್ ತ್ರೀ ಹುಚ್ಚ ವೆಂಕಟು ಮತ್ತೆ ಚಂದನು ಮತ್ತೆ ಆ, ರೇಮನ್ ಇದ್ರು, ಯಾರು ಟಿವಿ ನೈನ್ ಅಲ್ಲಿ ಆಂಕರು. ಅವರು ಸೀಸನ್ ತ್ರೀ ಅದು ಕೂಡ ಸಿಕ್ಕಾಪಟ್ಟೆ ಒಂದು ಹೈಪ್ ಇಂದ ಸ್ಟಾರ್ಟ್ ಆಗಿ ಹುಚ್ಚ ವೆಂಕಟದೊಂದು ಕಿರಿಕ್ ಆಗ್ಬಿಟ್ಟು ಆಮೇಲೆ ಅವರು ಆಚೆ ಆ, ಏನು ಬಾಡಿಗಾರ್ಡ್ಗಳೆಲ್ಲ ಬಂದ್ಬಿಟ್ಟು ಅವನ್ನ ಆಚೆ ಕರ್ಕೊಂಡು ಹೋಗ್ತಾರೆ. ಅದು ಒಂದು ಸಿಕ್ಕಾಪಟ್ಟೆ ಒಂದು ಆ, ಜನಗಳಿಗೆ ಕ್ಯೂರಿಯಾಸಿಟಿ ಹುಟ್ಟಿಸುತ್ತೆ. ಆಮೇಲೆ ಅದೇ ಸೀಸನ್ ಅಲ್ಲಿ ಇನ್ನೂ ಕಂಟಿನ್ಯೂ ಮಾಡಿದ್ರೆ ಹುಚ್ಚ ವೆಂಕ ಹುಚ್ಚ ವೆಂಕಟ್ ಅವರು ಅವರೇ ವಿನ್ ಆಗ್ತಾ ಇದ್ರು ಅಂತ ಅಷ್ಟೊಂದು ಹೈಪ್ ಇತ್ತು ಹುಚ್ಚ- ಹುಚ್ಚ ವೆಂಕಟ್ಗೆ, ಬಟ್ ಅದು ಆಗ್ಲಿಲ್ಲ. ಓಕೆ, ಅದು ಬಿಟ್ಟಾಕಣ. ಸೀಸನ್ ಫೋರ್ ಬಂದ್ಬಿಟ್ಟು ಪ್ರಥಮ್ ಅವರು ವಿನ್ ಆಗ್ತಾರೆ. ಅಲ್ಲಿ ಮತ್ತೆ ಕಿರಿಕೀರ್ತಿ ಇರ್ತಾರೆ. ಅಲ್ಲೂ ಕೂಡ ಏನಪ್ಪಾ ಅಂತಂದ್ರೆ ಆ, ಕಿರಿಕೀರ್ತಿ ಮತ್ತೆ ಒಂದು ಏನೋ ಒಂದು ಆ, ಪ್ರಥಮ ಪ್ರಥಮ್ ಇರ್ತಾನೆ. ಇವನು ತಿಕ್ಕಲ್ ತಿಕ್ಕಲ್ ತರ ಆಡ್ಕೊಂಡು ಏನೇನೋ ಮಾಡ್ಕೊಂಡು ಜನಗಳನ್ನ ಅವ್ನು ಮೋಡಿ ಮಾಡ್ತಾನೆ. ಹಾಗಾಗಿ ಅಲ್ಲಿ ಕೂಡ ಒಂದು ಪ್ರಥಮ್ ವಿನ್ ಆಗ್ತಾನೆ ಅಂತ ಹೇಳ್ಬೋದು. ಕಿರಿಕೀರ್ತಿ ವಿನ್ ಆಗ್ಬೇಕಾಗಿತ್ತು, ಪ್ರಥಮ್ ವಿನ್ ಆದ ಅನ್ಕೊಂಡು ಅಲ್ಲೂ ಸ್ವಲ್ಪ ಕಾಂಟ್ರವರ್ಸಿ ಕ್ರಿಯೇಟ್ ಆಗಿತ್ತು. ಮತ್ತೆ ಇನ್ನೊಂದು ಪ್ರಥಮ್, ಸಂಜನಾ, ಭುವನು ಈ ಒಂದು ಒಂದು ಸೀಸನ್ ಆಗಿರೋದ್ರಿಂದ ಇದರಲ್ಲಿ ಏನಪ್ಪಾ ಅಂತಂದ್ರೆ ಒಂದು ಆ, ತುಂಬಾ ಒಂದು ಕಾಂಟ್ರವರ್ಸಿ ಏನಂದ್ರೆ ಸಂಜನಾ ಮತ್ತೆ ಭುವನು ಒಂದು ಬಾತ್ರೂಮ್ ಅಲ್ಲಿ ಫಿಫ್ಟೀನ್ ಮಿನಿಟ್ಸ್ ಬಾತ್ರೂಮ್ ತೊಳೆದ್ರು ಅಂತ ಒಂದು ಆ, ಸಿಕ್ಕಾಪಟ್ಟೆ ಅದೊಂದು ವಿಡಿಯೋ ವೈರಲ್ ಆಗಿತ್ತು ಆ ಟೈಮಲ್ಲಿ, ಸೀಸನ್ ಫೋರ್ ಅಂತಾನೆ ಹೇಳ್ಬೋದು. ಆ, ಹಾಗಾಗಿ ಅಲ್ಲಿ ಒಂದು ವಿನ್ ಆಗಿದ್ದು ಪ್ರಥಮ್ ಅವರು. ಪ್ರಥಮ್ ಅವರು ವಿನ್ ಆದ್ಮೇಲೆ ಆ, ಏನಪ್ಪ ಆದ್ರು ಅಂತಾನೆ ಗೊತ್ತಿಲ್ಲ. ಕೆಲವೊಂದು ಮೂವಿಗಳು ಮಾಡಿದ್ರು, ಯಾವ ಮೂವಿನೂ ಕೂಡ ಇವಾಗ್ಲೂ ಕೂಡ ಮಾಡ್ತಿದ್ದಾರೆ. ಅವ್ರಿಗೆ ಯಾವ ಮೂವಿನೂ ಕೂಡ ಅವ್ರದ್ದು ಕೈ ಹಿಡಿತಾ ಇಲ್ಲ ಅಂತಾನೆ ಹೇಳ್ಬೋದು. ಹಾಗಾಗಿ ಬಿಗ್ ಬಾಸ್ ಇಂದ ಹೋಗಿ ಬಂದ್ಮೇಲೆ ಅವ್ರದ್ದು ಕೂಡ ಒಂದು ಲೈಫ್ ಅಷ್ಟಕ್ಕೆ ಅಷ್ಟೇ ಅಂತಾನೆ ಹೇಳ್ಬೋದು. ಅಂದ್ರೆ ಬಿಗ್ ಬಾಸ್ಗೆ ಹೋದ್ರೆ ಒಂದು ನೇಮ್ ಬರುತ್ತೆ ಅಷ್ಟೇ, Bigg Boss Pratham, Bigg Boss Chandan, Bigg Boss ಶ್ರುತಿ, ಈ ತರ ಒಂದು ಅವರ ಹೆಸರು ಮುಂದೆ ಒಂದು ಬಿಗ್ ಬಾಸ್ ಅಂತ ಬರುತ್ತೆ. ಹಾಗಾಗಿ ಅದ್ರಗೋಸ್ಕರ ಏನಾದ್ರೂ ಬಿಗ್ ಬಾಸ್ ಹೋಗ್ಬೇಕಂತ ನೀವೇ ಕಮೆಂಟ್ ಮಾಡಿ ಗೈಸ್. ಓಕೆ, ಇನ್ನ ಸೀಸನ್ ಫೈವ್ ಚಂದನ್ ಶೆಟ್ಟಿ. ಚಂದನ್ ಶೆಟ್ಟಿ ಬಂದ್ಬಿಟ್ಟು ಸಿಕ್ಕಾಪಟ್ಟೆ ಒಂದು ಆ ಒಂದು ಸೀಸನ್ನು ಟೋಟಲ್ ಹೇಳ್ಬೇಕು ಅಂತಂದ್ರೆ ಒಂದು ಮ್ಯೂಸಿಕ್, ಪ್ರತಿ ದಿವ್ಸನೂ ಕೂಡ ಒಂದೊಂದು ಮ್ಯೂಸಿಕ್ ಮಾಡ್ಕೊಂಡು ಒಂದು ಸಾಂಗ್ ಆಡ್ಕೊಂಡು ಆ ಥರ ಒಂದು ಎಂಟರ್ಟೈನ್ಮೆಂಟ್ ಇತ್ತಂತಾನೆ ಹೇಳ್ಬೋದು. ನೀವು ಎಲ್ಲರಿಗೂ ಗೊತ್ತು, ನಿವೇದಿತಾ ಗೌಡ ಕೂಡ ಅದೇ ಸೀಸನ್ ಅಲ್ಲೇ ಇದ್ದಿದ್ದು. ಹಾಗಾಗಿ ಅಲ್ಲಿ ಕೂಡ ಅವರು ಅಣ್ಣ ತಂಗಿ ಅನ್ಕೊಂಡಿದ್ದು ಅವರು. ಆಮೇಲೆ ಬಂದ್ಬಿಟ್ಟು ಮದ್ವೆ ಆಗ್ತಾರೆ. ಮದ್ವೆ ಆಗಿ ಈಗ ಬಿಡಿ ಅವ್ರದ್ದು ಡೈವರ್ಸ್ ಕೂಡ ಆಯ್ತಾ, ಎಲ್ಲರಿಗೂ ಗೊತ್ತಿರೋ ವಿಷಯ. ಹಾಗಾಗಿ ಆ ಸೀಸನ್ ಅಲ್ಲಿ ಆ, ಸಿಕ್ಕಾಪಟ್ಟೆ ಒಂದು ಹೈಪ್ ಕ್ರಿಯೇಟ್ ಮಾಡ್ಕೊಂಡು ಏನು ಚಂದನ್ ಶೆಟ್ಟಿ ಅವರು ವಿನ್ ಆಗಿ ಆಚೆ ಬರ್ತಾರೆ. ಆಚೆ ಬಂದ್ಮೇಲೆ ಅವ್ರಿಗೂ ಕೂಡ ಕೆಲವೊಂದು ಮೂವಿಗಳ ಆಫರ್ ಬರುತ್ತೆ. ಆ ಬಿಗ್ ಬಾಸ್ ಆದ್ಮೇಲೆ ಅವರು ಯಾವ ಮೂವಿನೂ ಕೂಡ ಬರಲ್ಲ. ಈಗ ರೀಸೆಂಟ್ ಆಗಿ ಒಂದು ಮೂವಿ ರಿಲೀಸ್ ಆಯ್ತು ಅಂತಾನೆ ಹೇಳ್ಬೋದು. ಯಾಕಪ್ಪ ಅಂದ್ರೆ ಈ ಎಲ್ಲರೂ ಹೇಳ್ಬೋದು ಬಿಗ್ ಬಾಸ್ಗೆ ಹೋದ ತಕ್ಷಣ ಏ ಗುರು ನಾವು ಬಿಗ್ ಬಾಸ್ಗೆ ಹೋಗಿ ಬಂದ್ರೆ ಅವನು ಸೂಪರ್ ಸ್ಟಾರ್ ಆಗ್ತಾನೆ, ಹಾಗಾಗಿ ಬಿಗ್ ಬಾಸ್ಗೆ ಹೋಗ್ಲೇಬೇಕು ಅನ್ಕೊಂಡು ಸುಮಾರು ಜನ ಕಾಯ್ತಾ ಇರ್ತಾರೆ. ಬಟ್ ಅದು ನನ್ನ ಪ್ರಕಾರ ಆಗಲ್ಲ ಅಂತ ನಾನು ಅನ್ಕೊಂಡಿದ್ದೀನಿ. ಅದೇ ತರ ಸೀಸನ್ ಸಿಕ್ಸ್ ಸೀಸನ್ ಸಿಕ್ಸ್ ಅಲ್ಲಿ ಬಂದ್ಬಿಟ್ಟು ಶಶಿ ಇವನ್ ಬಂದ್ಬಿಟ್ಟು ಒಂದು ಯುವ ರೈತ ಅಂತ ಫಾರ್ಮರ್ ಅಂತ ಬಂದ್ಬಿಟ್ಟು ಬಿಗ್ ಬಾಸಿಗೆ ಬರ್ತಾರೆ. ಆ ಸೀಸನ್ ಅಲ್ಲಿ ಕವಿತಾ ಇರ್ತಾರೆ ಮತ್ತೆ ಸ್ಯಾಂಡಿ ಅಂತ ಇರ್ತಾರೆ. ಆ, ಅದು ಆ ಸೀಸನ್ ಕೂಡ ಒಂದು ಸಿಕ್ಕಾಪಟ್ಟೆ ಒಂದು ಫೈಟ್ ಮುಖಾಂತರನೇ ಸ್ಟಾರ್ಟ್ ಆಗುತ್ತೆ. ಯಾಕಪ್ಪ ಅಂದ್ರೆ ಅವರು ಕೈನೂ ಕೂಡ ಒಂದು ಡ್ಯಾಮೇಜ್ ಮಾಡ್ಕೊಳ್ತಾರೆ ಕವಿತಾ ಮತ್ತೆ ಸ್ಯಾಂಡಿ ಒಂದು ಜಗಳದಲ್ಲಿ. ಲೈಕ್ ಯಾವ ಥರ ಹೇಳ್ಬೋದು ಹೇಳ್ಬೋದು ಅಂತಂದ್ರೆ ಶಶಿ ಏನಿದ್ದಾರೆ ಅವರು ಕವಿತಾನ ಇಷ್ಟಪಡ್ತಾ ಇದ್ದಾರೆ, ಸ್ಯಾಂಡಿ ಹೋಗ್ಬಿಟ್ಟು ಅವ್ರಿಗೆ ರೇಗಿಸ್ತಾ ಇದ್ದಾರೆ ಅನ್ಕೊಂಡು ಈ ಕೋಪದಲ್ಲಿ ಹೋಗ್ಬಿಟ್ಟು ಬಾತ್ರೂಮ್ಗೆ ಬಾತ್ರೂಮ್ ಗೋಡೆಗೆ ಕೈ ಜಜ್ಕೊಂಡು ಕೈನ ಡ್ಯಾಮೇಜ್ ಮಾಡ್ಕೊಳ್ತಾರೆ. ಯಾರು? ಯುವ ರೈತ ಶಶಿ ಗೌಡ ಅವರು. ಇನ್ನೊಂದೇನಪ್ಪ ಅಂತಂದ್ರೆ ಸೀಸನ್ ಸೆವೆನ್ ಅಲ್ಲಿ ಶೈನ್ ಶೆಟ್ಟಿ, ದೀಪ್ ಯಾರು ಶೈನ್ ಶೆಟ್ಟಿ, ಆಮೇಲೆ ದೀಪಿಕಾ, ಆಮೇಲೆ ಇನ್ನು ಸುಮಾರು ಜನ ಒಂದು ಸಖತ್ತಾಗಿ ಎಂಟರ್ಟೈನ್ಮೆಂಟ್ ಕೊಡ್ತಾರೆ ಅಂತಾನೆ ಹೇಳ್ಬೋದು. ಭೂಮಿಕಾ ಇರ್ತಾರೆ, ಮತ್ತೆ ಚಂದನ ಇರ್ತಾರೆ. ಚಂದನ ಅವಳು ಕೂಡ ಸಖತ್ತಾಗಿ ಒಂದು ಚೆನ್ನಾಗಿ ಆ ಒಂದು ಏನೋ ಒಂದು ಸೀಸನ್ ಒಂದು ಸೆವೆನ್ ಏನಿದೆ ಎಲ್ಲರಿಗೂ ಇಷ್ಟ ಆಗುತ್ತೆ ಅಂತಾನೆ ಹೇಳ್ಬೋದು. ಆ ಥರ ಒಂದು ಸೀಸನ್ ಸೆವೆನ್ ಹೋಗ್ತಾ ಇರುತ್ತೆ. ಯಾರು ಶೈನ್ ಶೆಟ್ಟಿ ಕೂಡ ಬಿಫೋರ್ ಅವರು ಸೀರಿಯಲ್ ಮಾಡ್ತಾ ಇರ್ತಾರೆ, ಮತ್ತೆ ಒಂದು ಫುಟ್ಪಾತ್ ಅಲ್ಲಿ ಒಂದು ಹೋಟೆಲ್ ಕೂಡ ನಡೆಸ್ತಾ ಇರ್ತಾರೆ ಅಂತಾನೆ ಹೇಳ್ಬೋದು. ಆ ಬಿಗ್ ಬಾಸ್ ಹೋಗಿ ಬಂದ್ಮೇಲೆ ಅವರು ಕೂಡ ಒಂದಿಷ್ಟು ಮೂವಿಗಳೆಲ್ಲ ಏನ್ ಹೇಳ್ಬೋದು ಅನೌನ್ಸ್ ಮಾಡ್ತಾರೆ, ನಾವು ಮೂವಿ ಮಾಡ್ತಿದೀವಿ ಅಂತ. ಇಲ್ಲಿವರೆಗೂ ಅವ್ರದ್ದು ಯಾವುದೋ ಮೂವಿ ಬರಲೇ ಇಲ್ಲ ಬಿಗ್ ಬಾಸ್ ಬಂದ್ ಹೋದ್ಮೇಲೆ. ಮತ್ತೆ ಅವ್ರದ್ದು ಒಂದು ಬಿಸ್ನೆಸ್ ಒಂದು ಚೆನ್ನಾಗಿ ಅಪ್ ಆಯ್ತು ಅಂತಾನೆ ಹೇಳ್ಬೋದು ಬಿಗ್ ಬಾಸ್ ಬಂದ್ಮೇಲೆ. ಅದು ಒಂದು ಅವ್ರಿಗೆ ಪ್ಲಸ್ ಆಗಿದೆ ಅಂತ ನಾನು ಅನ್ಕೊಂಡಿದ್ದೀನಿ. ಇನ್ನ ಸೀಸನ್ ಏಟ್ ಬಂದ್ಬಿಟ್ಟು ಮಂಜ ಇರ್ತಾರೆ, ಗೊತ್ತಲ್ವಾ ಎಲ್ಲರಿಗೂ. ಸೀಸನ್ ಏಟ್ ಬಂದ್ಬಿಟ್ಟು ಮಂಜ ಇರ್ತಾರೆ, ಮತ್ತೆ ಯಾರು ಇನ್ನು ಸುಮಾರು ಜನ ಒಂದು ಟೀಮ್ ಇರುತ್ತೆ. ದಿವ್ಯಾ ಇರ್ತಾರೆ, ಇನ್ನೊಬ್ರು ದಿವ್ಯಾ ಮತ್ತೆ ಅರವಿಂದ್ ಕೆ ಪಿ ಇರ್ತಾರೆ. ಈ ಸೀಸನ್ ಕೂಡ ಒಂದು ಸಖತ್ತಾಗಿ ಎಂಟರ್ಟೈನ್ಮೆಂಟ್ ಆಗಿ ಇರುತ್ತೆ ಅಂತಾನೆ ಹೇಳ್ಬಹುದು. ಇಲ್ಲಿ ಕೂಡ ಬಿಗ್ ಬಾಸ್ ಇಂದ ಆಚೆ ಬಂದ್ಮೇಲೆ ಮತ್ತೆ ಮಂಜೆ ಅವರು ಸೀರಿಯಲ್ ಮಾಡೋಕೆ ಸ್ಟಾರ್ಟ್ ಮಾಡಿದ್ರು. ಮೂವಿಗಳಲ್ಲಿ ಅಲ್ಲಿ ಇಲ್ಲಿ ಚಿಕ್ಕ ಪುಟ್ಟ ಪಾತ್ರಗಳು ಮಾಡೋಕೆ ಸ್ಟಾರ್ಟ್ ಮಾಡಿದ್ರು. ಇನ್ನು ಕೆ ಪಿ ಅವರು ಬಂದ್ಬಿಟ್ಟು ಒಂದು ಏನೋ ಒಂದು ಅವ್ರದ್ದೇನೋ ಒಂದು ವೃತ್ತಿ ಇತ್ತು, ಮತ್ತೆ ಅಲ್ಲಿಗೆ ಹೋದ್ರ ಅಂತಾನೆ ಹೇಳ್ಬೋದು. ಇನ್ನೇ ದಿವ್ಯಾ ಉರುಡುಗ ಮತ್ತೆ ಇನ್ನೊಬ್ರು ದಿವ್ಯಾ ಅಂತ ಇದ್ರು. ದಿವ್ಯಾ ಉರುಡುಗ ಗೊತ್ತಲ್ವಾ, ಕೆ ಪಿ ಜೊತೆಗೆ ಒಂದು ಎಂಗೇಜ್ ಆಗಿದ್ದಾರೆ ಅಂತಾನೆ ಹೇಳ್ಬೋದು. ನೆಕ್ಸ್ಟ್ ಗೊತ್ತಿಲ್ಲ ಅವ್ರದ್ದು ಎಂಗೇಜ್ಮೆಂಟ್ ಆಗುತ್ತೋ ಮದುವೆ ಆಗುತ್ತೋ ಏನೋ ಗೊತ್ತಿಲ್ಲ, ಅದನ್ನ ಕಾದ್ ನೋಡ್ಬೇಕಾಗಿದೆ. ಹೀಗಾಗಿ ಇಲ್ಲಿ ಕೂಡ ಸೀಸನ್ ಏಟ್ ಅಲ್ಲಿ ಬಂದಿರೋರು ಕೂಡ ಯಾರಿಗೂ ಕೂಡ ಅಷ್ಟೊಂದು ಒಂದು ಸೂಪರ್ ಸ್ಟಾರ್ ಆಗಿ ಯಾರಿಗೂ ಆ ಒಲಿಲಿಲ್ಲ ಅಂತಾನೆ ಹೇಳ್ಬೋದು. ಓ ಟಿ ಟಿ ಸೀಸನ್ ಅಲ್ಲಿ ಯಾರು ವಿನ್ ಆದ್ರು ಅಂತ ಕಮೆಂಟ್ ಮಾಡಿ. ಯಾಕಪ್ಪ ಅಂತಂದ್ರೆ ಅವರು ಬಿಗ್ ಬಾಸ್ ಹೋಗೋಕ್ಕಿಂತ ಮುಂಚೆನೆ ಒಂದು ಮೂವಿನ ಅನೌನ್ಸ್ ಮಾಡ್ಕೊಂಡು ಹೋಗಿದ್ರು, ಈ ತರ ಒಂದು ಮೂವಿ ಮಾಡ್ತಾ ಇದ್ದೀನಿ ಅಂತ. ಬಿಗ್ ಬಾಸ್ ಹೋಗಿ ಬಂದ್ಮೇಲೆ ಆ ಮೂವಿನ ಒಂದು ರಿಲೀ ರಿಲೀಸ್ ಕೂಡ ಮಾಡಿದ್ರು. ಅದು ಕೂಡ ಅಷ್ಟಕ್ಕೆ ಅಷ್ಟೇ ಓಡ್ತು ಅಂತ ನಾನು ಅನ್ಕೊಂಡಿದ್ದೀನಿ. ಇನ್ನು ಸೀಸನ್ ಟೆನ್ನು ಎಲ್ಲರೂ ಗೊತ್ತಿರೋದೇ. ಯಾಕಪ್ಪ ಅಂತಂದ್ರೆ ಸೀಸನ್ ಟೆನ್ ಬಂದ್ಬಿಟ್ಟು ಒಂದು ಸಿಕ್ಕಾಪಟ್ಟೆ ಒಂದು ಹೈ ಕ್ರಿಯೇಟ್ ಮಾಡಿರೋ ಕನ್ನಡ ಬಿಗ್ ಬಾಸ್ ಅಲ್ಲಿ ಟೆನ್ ಸೀಸನ್ ಅಂತ ನಾನು ಅನ್ಕೊಳ್ತೀನಿ. ಅಷ್ಟೇ ಜಗಳ ಇತ್ತು, ಅದೇ ಅಷ್ಟೇ ಎಂಟರ್ಟೈನ್ಮೆಂಟ್ ಆಗಿತ್ತು. ಸೀಸನ್ ಒನ್ ಬಿಟ್ರೆ ನೆಕ್ಸ್ಟ್ ಸೀಸನ್ ಟೆನ್ಗೆ ಆ ಒಂದು ಚಾನಲ್ಗೆ ಟಿ ಆರ್ ಪಿ ಜಾಸ್ತಿ ಬಂದಿದೆ ಅಂತ ನಾನು ಕೇಳ್ಪಟ್ಟಿದ್ದೀನಿ. ಹಾಗಾಗಿ ಇಲ್ಲಿವರೆಗೂ ಸೀಸನ್ ಟೆನ್ ಏನಿತ್ತು, ಸೀಸನ್ ಟೆನ್ ಅಲ್ಲಿ ಕಾರ್ತಿಕ್, ಸಂಗೀತ, ತನಿಷಾ, ವರ್ತೂರ್ ಅವರು ಏನೇ ಒಂದೆಲ್ಲ ಒಂದು ಟೀಮ್ ಇತ್ತು. ಇದರಲ್ಲೂ ಕೂಡ ಆಚೆ ಬಂದ್ಮೇಲೆ ಯಾರು ಕೂಡ ಒಂದು ಎಲ್ಲೂ ಕಾಣಿಸ್ತಾನೆ ಇಲ್ಲ ಅಂತಾನೆ ಹೇಳ್ಬೋದು. ಕಾರ್ತಿಕ್ ಅವರು ಅಲ್ಪ ಸ್ವಲ್ಪ ಕಾಣಿಸ್ತಾರೆ. ವಿನಯ್ ಅವರು ವಿನಯ್ ಅವ್ರಿಗೆ ವಿನಯ್ ಗೌಡ ಅವ್ರಿಗೆ ಸ್ವಲ್ಪ ಮೂವಿಗಳೆಲ್ಲ ಆಫರ್ ಸಿಗ್ತಾ ಇದೆ ಅಂತ ಕೇಳ್ಪಟ್ಟಿದ್ದೀನಿ. ಇನ್ನೂ ಅವ್ರು ಮಾಡ್ತಾ ಇದ್ದಾರೆ. ಸಂಗೀತ ಸಂಗೀತ ಬಿಗ್ ಬಾಸ್ ವಿನ್ ಆಗ್ಬೇಕಾಗಿತ್ತು, ಬಟ್ ಅವರು ಆಗ್ಲಿಲ್ಲ ಅಂತಾನೆ ಒಂದು ಕಾಂಟ್ರವರ್ಸಿ ಕ್ರಿಯೇಟ್ ಆಗಿತ್ತು. ಕಾರ್ತಿಕ್ ಅವ್ರದ್ದು ಒಂದು ಕಾರ್ತಿಕ್ ವಿನ್ ಆದ್ಮೇಲೆ ಸಂಗೀತ ಅವರು ಕೂಡ ಏನಪ್ಪಾ ಅಂದ್ರೆ ಬಿಫೋರ್ ಏನೋ ಒಂದು ಸೀರಿಯಲ್ಗಳು ಅದು ಇದು ಮಾಡ್ತಾ ಇದ್ರು. ಬಿಗ್ ಬಾಸ್ ಹೋಗಿ ಬಂದ್ಮೇಲೆ ಆ ಸೀರಿಯಲ್ಗಳು ಎಲ್ಲ ಸ್ಟಾಪ್ ಆಗಿದೆ. ಮನೇಲಿ ಕೂತ್ಕೊಂಡು ಯೂಟ್ಯೂಬ್ ಚಾನಲ್ ಅವರು ಕೂಡ ಒಂದು ಯೂಟ್ಯೂಬ್ ಚಾನಲ್ ಓಪನ್ ಮಾಡಿಕೊಂಡು ವಿಡಿಯೋಗಳು ಹಾಕ್ತಾ ಇದ್ರು ಅಂತಾನೆ ಹೇಳ್ಬೋದು. ಏನೊಂದು ಸಂಗೀತ ಮತ್ತೆ ಡ್ರೋನ್ ಪ್ರತಾಪ್ ಅವರು ಅವರು ಕೂಡ ಒಂದು ವಿನ್ ಆಗೋ ಚಾನ್ಸಸ್ ಸಿಕ್ಕಾಪಟ್ಟೆ ಇತ್ತು ಅಂತಾನೆ ಹೇಳ್ತಾ ಇದ್ರು. ಬಟ್ ಏನಪ್ಪಾ ಅಂತಂದ್ರೆ ಅಲ್ಲಿ ಕಾರ್ತಿಕ್ ವಿನ್ ಆದ್ರೆ ಅಂತಾನೆ ಹೇಳ್ಬೋ ಹೇಳ್ಬೋದು. ಸೀಸನ್ ಟೆನ್ನು ಸಿಕ್ಕಾಪಟ್ಟೆ ಒಂದು ಹೈಪ್ ಕೊಟ್ಟಂತ ಒಂದು ಸೀಸನ್ ಎಲ್ರಿಗೂ ಕೂಡ ಅದು ಎಂಟರ್ಟೈನ್ಮೆಂಟ್ ಕೂಡ ಅದೇ ತರ ಇತ್ತು. ಜಗಳ ಕೂಡ ಅಂತೂ ಸಿಕ್ಕಾಪಟ್ಟೆ ಇತ್ತು ಸೀಸನ್ ಟೆನ್ ಅಲ್ಲಿ. ಸೀಸನ್ ಲೆವೆನ್ ಅಲ್ಲಿ ಏನಾಗುತ್ತೆ ಅಂತ ನೋಡ್ಬೇಕು. ಬಟ್ ಸೀಸನ್ ಟೆನ್ ಅಲ್ಲಿ ಯಾರೆಲ್ಲ ಒಂದು ಆ, ಸಿಕ್ಕಾಪಟ್ಟೆ ಓಟ್ಗಳು ತಗೊಳ್ತಾ ಇದ್ರು, ಯಾರು ಡ್ರೋನ್ ಪ್ರತಾಪ್ ಆಯ್ತು, ಸಂಗೀತ ಆಯ್ತು, ಇವ್ರು ಇವಾಗ ಎಲ್ಲಿದ್ದಾರೆ ಅಂತ ಯಾರಿಗೂ ಗೊತ್ತಾಗ್ತಾ ಇಲ್ಲ ಅಂತಾನೆ ಹೇಳ್ಬೋದು. ಯಾಕಪ್ಪ ಅಂತಂದ್ರೆ ಬಿಗ್ ಬಾಸ್ ಬಂದ್ರು ಅವ್ರದ್ದು ಒಂದು ಲೈಫ್ ಚೇಂಜ್ ಆಗುತ್ತೆ ಅನ್ಕೊಂಡು ಬಿಗ್ ಬಾಸ್ ಬರ್ತಾರೆ, ಆ ದುಡ್ಡುಗೋಸ್ಕರ ಬರಲ್ಲ ಅನ್ಕೊಂಡು ಎಲ್ಲರೂ ಕೂಡ ಹೇಳ್ತಾ ಇರ್ತಾರೆ ಅಂತಾನೆ ಹೇಳ್ಬೋದು. ಇನ್ನೊಂದು ಹೇಳ್ಬೇಕು ಅಂದ್ರೆ ಬಿಗ್ ಬಾಸ್ ಒಂದು ಅವಕಾಶ ಸಿಕ್ಕಾಪಟ್ಟೆ ಜನ ಕಾಯ್ತಾ ಇರ್ತಾರೆ, ನಮ್ದು ಕೂಡ ಒಂದು ಲಕ್ ಚೇಂಜ್ ಆಗ್ಬೋದು ಅಂತ. ನನ್ನ ಪ್ರಕಾರ ಬಿಗ್ ಬಾಸಿಗೆ ಬಂದ್ರೆ ಲಕ್ಕು ಚೇಂಜ್ ಆಗಲ್ಲ. ಅಲ್ಲಿ ಏನಿದ್ರು ಕೂಡ ಒಂದ್ ಸ್ವಲ್ಪ ಜನಕ್ಕೆ ನಾವು ಪರಿಚಯ ಆಗ್ತೀವಿ ಹೊರತಾಗಿ ಯಾವ ಲಕ್ಕು ಕೂಡ ಚೇಂಜ್ ಆಗಲ್ಲ ಅಂತ ನಾನು ಅನ್ಕೊಂಡಿದ್ದೀನಿ. ನಿಮ್ಗೆ ಇಲ್ಲಿವರೆಗೂ ಯಾರೆಲ್ಲ ಸೀಸನ್ ಒನ್ ಇಂದ ಸೀಸನ್ ಟೆನ್ ವರೆಗೂ ನೋಡ್ಕೊಂಡ್ ಬಂದಿದ್ದೀರಾ, ನಿಮ್ಮ ಅಭಿಪ್ರಾಯ ಏನು ಅಂತ ಕಮೆಂಟ್ ಮಾಡಿ. ಏನಕ್ಕಪ್ಪ ಅಂತಂದ್ರೆ ಆ, ಕನ್ನಡ ಆ, ಕನ್ನಡ ಬಿಗ್ ಬಾಸ್ ಅಂದ ತಕ್ಷಣ ಸಿಕ್ಕಾಪಟ್ಟೆ ಜನ ನೋಡೋದು ಸುದೀಪ್ಗೋಸ್ಕರ ಅಂತಾನೆ ಹೇಳ್ತಾರೆ, ಇನ್ನೊಂದು ಎಂಟರ್ಟೈನ್ಮೆಂಟ್ ಅಂತ ಹೇಳ್ತಾರೆ, ಇನ್ನೊಂದು ಅವರವರ ಒಂದು ಆ, ಯಾರು ಹೀರೋ, ಯಾರು ಒಂದು ಫೇವ್ರೇಟ್ ಸೀರಿಯಲ್ ಆಕ್ಟರ್ಗಳು ಬಂದಿರ್ತಾರೆ ಅವ್ರಿಗೋಸ್ಕರ ಅಂತ ಹೇಳ್ತಾರೆ. ನೀವು ಇಲ್ಲಿವರೆಗೂ ಬಿಗ್ ಬಾಸ್ ನೋಡಿದ್ರೆ ಯಾರ್ ಯಾರಿಗೋಸ್ಕರ ಬಿಗ್ ಬಾಸ್ ನೋಡ್ತಾ ಇದ್ರಿ, ಯಾಕೆ ನೋಡ್ತಾ ಇದ್ರಿ ಅಂತ ಕಮೆಂಟ್ ಮಾಡಿ ಗೈಸ್.